ಇದೇನಿದು? ಜೈ ಹನುಮಾನ್.
ಅವರ ಪ್ರಾಜೆಕ್ಟ್.
ಡಾಕ್ಟ್ರೇ.
ಮಾರುತಿ ಆಶೀರ್ವಾದ.
ಇದು ಮಾಡ್ತೀರಾ?
ಆದಿಚುಂಚನಗಿರಿ ದಿವ್ಯ ಸನ್ನಿಧಿಗೆ Mysore ಶಾಖೆಗೆ ಬಂದು ಆ ಸ್ವಾಮೀಜಿ ಸೋಮೇಶ್ವರ ಸ್ವಾಮೀಜಿಯವರ ಆಶೀರ್ವಾದ ಪಡೆದು ಮತ್ತು ಹೊಸ ಹಬ್ಬದ ಹೊಸ ವರ್ಷದ ಶುಭಾಶಯಗಳಿಗೆ ಅವರ ಆಶೀರ್ವಾದ ಕೋರುತ್ತಾ ಮತ್ತು ಸಮಸ್ತ ಜನತೆಗೆ ನನ್ನ ವತಿಯಿಂದ, ನಮ್ಮ ಕುಟುಂಬದ ವತಿಯಿಂದ ಸಮಸ್ತ ಜನತೆಗೂ ಮತ್ತು ಸ್ವಾಮೀಜಿ ಆದಿಚುಂಚನಗಿರಿ ಸ್ವಾಮೀಜಿಯ ಸನ್ನಿಧಿಯಲ್ಲಿ ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಈ ಹೊಸ ವರ್ಷದ ಶುಭಾಶಯಗಳು ಮತ್ತು ನೆಕ್ಸ್ಟ್ ವರ್ಷ ಮಳೆ ಬೆಳೆ ಚೆನ್ನಾಗಿರಲಿ, ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ, ದೇವರ ಕೃಪೆಯಿಂದ ಎಲ್ಲರೂ ಚೆನ್ನಾಗಿರಲಿ, ಸುಖವಾಗಿರಲಿ, ಖುಷಿಯಾಗಿರಲಿ ಅಂತ ಹೇಳೋಕ್ಕೆ ಒಂದು ಆಸೆ ಪಡ್ತೀನಿ ಈ ಒಂದು ಸನ್ನಿವೇಶದಲ್ಲಿ. ಹಾಗೂ ಮತ್ತು ನೀವು ಕೇಳಿದ್ರಿ ಇದು ಟೀ ಶರ್ಟ್ ಬಗ್ಗೆ. ನಾವು ಈಗ ಹನುಮ ಜಯಂತಿ ಇದೆ, ನಾಳೆ ಒಂದು ಕಾರ್ಯಕ್ರಮ, ಇದು ಕೋಟೆ ಆಂಜನೇಯ ಸ್ವಾಮಿ ಇದು ದೇವಸ್ಥಾನದಿಂದ ಒಂದು ಮೆರವಣಿಗೆ ಹೋಗುತ್ತೆ. ಆ ಮೆರವಣಿಗೆ ಪ್ರಯುಕ್ತ ನೀರು ಮತ್ತು ಮಜ್ಜಿಗೆ ಇವನ್ನೆಲ್ಲ ವಿತರಿಸ್ತಿದ್ವಿ. ಹಾಗೆ ಟೀ ಶರ್ಟ್ ಸಹಿತ ನಾವು ವಿತರಿಸ್ತಿದ್ವಿ. ನಮ್ಮ ಹನುಮ ದೇವರ ಒಂದು ಪ್ರತಿಮೆ ಇರುವಂಥ ಒಂದು ಟೀ ಶರ್ಟ್ ಮೇಲೆ ಅದನ್ನು ಒಂದು ಪ್ರಿಂಟ್ ಇರೋದನ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ವಿ. ಯಂಗ್ಸ್ಟರ್ಸ್ಗೆ ಇದೊಂದು ಪ್ರೇರಣೆ ಆಗಿರಲಿ, ನಮ್ಮ ಹನುಮನ್ ದೇವರ ಬಗ್ಗೆ ಒಂದು ಭಕ್ತಿ ಬೆಳಿಬೇಕು, ಇದು ಜೈ ಶ್ರೀರಾಮ್ ಅನ್ನೋದು ಮೊಳಗಬೇಕು ಎಲ್ಲ ಕಡೆ, ನಮ್ಮ ದೇವರು ಮತ್ತು ನಮ್ಮ ಹಿಂದೂ ಸಂಸ್ಕೃತಿ ಬೆಳಿಬೇಕು ಅನ್ನೋ ಒಂದು ಆಸೆಯಿಂದ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ.
ಎಷ್ಟು ಜನಕ್ಕೆ ಹಂಚ್ತೀರಾ ಸರ್?
ಇದು ಒಂದು 2,000 ಜನಕ್ಕಿಂತ ಮೇಲಾಗಿ ನಾವು ಮಾಡಬೇಕು ಅಂತ ಇದ್ದೀವಿ.
ಎಷ್ಟು ಜನ ಸೇರಿ? ಯಾವ ಸಮಿತಿಯಿಂದ ಏನಾದರೂ?
ಅದನ್ನು ಸಮಿತಿ ಅಂತ ಏನಿಲ್ಲ, ಇದು ನನ್ನ ವೈಯಕ್ತಿಕ, ಇದು ಯಾವುದೇ ಥರದ ಸಮಿತಿ ಇಲ್ಲ, ಇದು ರಾಜಕೀಯ ಏನಿಲ್ಲ ಇದರಲ್ಲಿ. ನಮ್ಮ ಒಂದು ಹಿಂದೂಗಳ ಒಂದು ಪ್ರತಿಬಿಂಬ ಆಗಿರೋ ನಮ್ಮ ಒಂದು ಹನುಮಾನ ಒಂದು ಟೀ ಶರ್ಟ್ನ ನಾವು ವಿತರಣೆ ಮಾಡೋಕ್ಕೆ ಯಾವುದೇ ಥರದ ಸಂಘ ಸಂಸ್ಥೆ ಏನು ಬೇಡ ಅಲ್ಲ, ವೈಯಕ್ತಿಕವಾಗಿ ನಾವು ಮಾಡ್ಬೋದಲ್ಲ ಅಂತ ಆ ಒಂದು ದೃಷ್ಟಿಯಿಂದ ಇದನ್ನು ಮಾಡ್ತೇವೆ. ಜೈ ಹಿಂದ್.
Nandini, BharathNewstv, Mysuru.